ನಮಸ್ಕಾರ ವೀಕ್ಷಕರೇ. ದೇಶದಲ್ಲಿ ಇವತ್ತು ಆನ್ಲೈನ್ ಫ್ರಾಡ್ ತುಂಬಾ ಹೆಚ್ಚಾಗ್ತಾ ಇದೆ. ಇಷ್ಟು ದಿನ ನಿಮ್ಮ ಸ್ನೇಹಿತರ ಹೆಸರಲ್ಲಿ ಕೆಲವರು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ದುಡ್ಡು ಕೇಳ್ತಾ ಇದ್ರು. ನಾನು ನಿಮ್ಮ ಫ್ರೆಂಡು ಹಿಂಗೆ ಹಣಕಾಸಿನ ಪ್ರಾಬ್ಲಮಲ್ಲಿ ಸಿಗಾಕೊಂಡಿದ್ದೀನಿ ಅಂತೆಲ್ಲ ಹೇಳಿ ಒಂದು ₹500 ಸಾಲ ಕೊಡು ಅಂತೇಳಿ ವಂಚಿಸ್ತಾ ಇದ್ರು. ಇನ್ನು ಕೆಲವರು OTP ಹೆಸರಲ್ಲಿ ವಂಚಿಸ್ತಾ ಇದ್ರು. ನಿಮ್ಗೊಂದು OTP ಬಂದಿದೆ, ನಂಬರ್ ಹೇಳಿ, ಬ್ಯಾಂಕ್ ಅಕೌಂಟ್ ಏನೋ ಒಂದು ಚೆಕ್ ಮಾಡಬೇಕು ಅಂತನೋ ಅಥವಾ ನಿಮ್ಮ ಬ್ಯಾಂಕ್ ಅಪ್ಡೇಟ್ ಮಾಡಬೇಕು ಅಂತನೋ ಒಂದು ಹೇಳಿ ನಿಮಗೆ ವಂಚಿಸ್ತಾ ಇದ್ರು. ಈಗ ಆನ್ಲೈನ್ ಫ್ರಾಡ್ ಮಾಡೋಂಥವ್ರು ಇನ್ನೊಂದು ಸ್ಟೆಪ್ ಮುಂದೆ ಹೋಗಿದ್ದಾರೆ. ಯಾವ ರೀತಿ ಅಂದರೆ, ಅವರು ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಅವರ ಹೆಸರಲ್ಲೇ ಇವಾಗ ಜನಗಳನ್ನು ವಂಚಿಸೋಕೆ ಮುಂದಾಗ್ತಿದ್ದಾರೆ. ಅದು ಯಾವ ರೀತಿ ಅಂತ ಹೇಳ್ತೀನಿ, ಈ ವಿಡಿಯೋನ ಪೂರ್ತಿ ನೋಡಿ. ಸುಪ್ರೀಂ ಕೋರ್ಟ್ನ chief justice DY Chandrachud ಅವರು, ಅವರ ಹೆಸರನ್ನು ಬಳಸ್ಕೊಂಡು ದೆಹಲಿಯಲ್ಲಿ ಒಬ್ಬ ವಂಚಕ ಕೆಲವು ಸ್ನೇಹಿತರಿಗೆ ಮೆಸೇಜ್ ಮಾಡಿದ್ದಾನೆ. ಯಾವ ರೀತಿ ಅಂತಂದರೆ, ನಾನು CJI DY Chandrachud, ನಾನು ಯಾವುದೋ ಒಂದು ಮೀಟಿಂಗಲ್ಲಿ ಸಿಗಾಕೊಂಡಿದ್ದೀನಿ, ನನಗೆ ಸ್ವಲ್ಪ ಹಣಕಾಸಿನ ಸಹಾಯ ಬೇಕು, ಸ್ವಲ್ಪ ದುಡ್ಡಿದ್ರೆ ಕಳಿಸು ಅಂತ ಕೇಳಿದ್ದಾನೆ. ಅದು ಎಷ್ಟು ಲಕ್ಷಗಟ್ಟಲೆ ಅಲ್ಲ, ಬರೀ ₹500 ಕೇಳಿದ್ದಾನೆ. ಇದು ಅಚ್ಚರಿ ಅನ್ಸಿದ್ರು ನಿಜ. CJI ಯಾವತ್ತಾದರೂ ಸಾಲ ಕೇಳಿರೋದು ನೋಡಿದಿರಿ? ಆದರೆ ಇಲ್ಲೊಬ್ಬ ಫ್ರಾಡ್ ಏನು ಮಾಡಿದ್ದಾನೆ, CJI ಅವರ ಸ್ನೇಹಿತರಿಗೆ ಮೆಸೆಂಜರಲ್ಲಿ ಒಂದು ಮೆಸೇಜ್ ಮಾಡಿದ್ದಾನೆ, ನಾನು collegium ಮೀಟಿಂಗಲ್ಲಿದ್ದೀನಿ, ಸೊ ನಾನಿವಾಗ ಮನೆಗೆ ಹೋಗ್ಬೇಕಾಗಿದೆ, ನನ್ನ ಹತ್ರ ಸದ್ಯಕ್ಕೆ ದುಡ್ಡಿಲ್ಲ, ಕ್ಯಾಬಲ್ಲಿ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾನೆ ಆತ. ಕ್ಯಾಬಲ್ಲಿ ನಾನು ಮನೆಗೆ ಹೋಗ್ಬೇಕು, ಹಂಗಾಗಿ ಸದ್ಯಕ್ಕೆ ₹500 ಕಳಿಸಿರು, ನಾನು ನಾಳೆ ನಿನಗೆ ರಿಟರ್ನ್ ಮಾಡ್ತೀನಿ ಅಂತೇಳಿ DY Chandrachud ಏನಿದ್ದಾರೆ ಅವರ ಹೆಸರಲ್ಲಿ ಒಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಏನು CJI ಅವರ ಸ್ನೇಹಿತರಿದ್ದರು ಅವ್ರಿಗೆ ಮೆಸೇಜ್ ಮಾಡಿದ್ದಾನೆ ಈತ. ಸೊ ಇದನ್ನು ನಾವು ಗಮನಿಸ್ಬೋದು, ಇಲ್ಲಿ ವ್ಯಕ್ತಿಗಳು ಯಾವ ರೀತಿ ಮೋಸ ಮಾಡ್ತಾರೆ, ಈ ಕಳ್ಳರು ಆನ್ಲೈನ್ ಫ್ರಾಡ್ ಏನು ಯಾವ ರೀತಿ ಮಾಡ್ತಾರೆ ಅಂತ ಉದಾಹರಣೆ chandrachud ಅವರೇ. ಇಲ್ಲಿ ಅವರ ಹೆಸರನ್ನೇ ಬಳಸ್ಕೊಂಡು ಬೇರೆಯವರನ್ನ ಫ್ರಾಡ್ ಮಾಡ್ತಾ ಇದ್ದಾರೆ. ಬರೀ ₹500 ಕಳಿಸು ಅನ್ನೋಂಥ ಒಂದು ಮಾತನ್ನ ಹೇಳಿ ಅವರು ಮೆಸೇಜ್ ಮಾಡ್ತಾರೆ, ಅದನ್ನ ನಂಬಿ ಜನ ಮೋಸ ಹೋಗ್ತಾ ಇದ್ದಾರೆ. ಸೊ CJ ಅಂದಮೇಲೆ ಅವ್ರಿಗೆ ಆದಂಥ ಒಂದು ಭದ್ರತೆ ಇರ್ತೈತೆ, ಅವರು ಅವ್ರಿಗೆ ಆದಂಥ ಸೆಕ್ಯೂರಿಟಿ ಮುಖಾಂತರ ಅವ್ರಿಗೆ ಒಂದು ಸರ್ಕಾರ ವೆಹಿಕಲನ್ನು ಕಳಿಸಿರುತ್ತೆ, ಅದರಲ್ಲಿ ಅವರು ಮನೆಗೆ ಹೋಗ್ತಾರೆ. ಆದರೆ ಈತ ಕೇಳಿರೋದು ಯಾವುದು, ಆನ್ಲೈನ್ ಫ್ರಾಡ್ ಮಾಡೋಂಥ ವ್ಯಕ್ತಿ ಏನು ಮಾಡಿದ್ದಾನೆ, ನಾನು ಮನೆಗೆ ಹೋಗಬೇಕು, ಮೀಟಿಂಗಲ್ಲಿದ್ದೀನಿ, ಜಸ್ಟ್ ₹500 ಕಳಿಸು ಅಂತ ಕೇಳಿದ್ದಾನೆ. ಸೊ ಇಂಥದ್ದೊಂದು ಮೆಸೇಜ್ ಈಗಾಗಲೇ ವೈರಲ್ ಆಗಿದೆ. ಆ ಒಂದು ಮೆಸೇಜ್ ವೈರಲ್ ಆಗಿದ ತಕ್ಷಣ CJI ಏನು ಆಫೀಸಲ್ಲಿ ಕೆಲಸ ಮಾಡ್ತಿರ್ತಾರೆ ಆ ಸಿಬ್ಬಂದಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ, ಸೈಬರ್ ಕ್ರೈಮ್ಗೆ ದೂರು ಕೊಟ್ಟಿದ್ದಾರೆ. ಈ ರೀತಿ ವಂಚಕರು CJI ಹೆಸರನ್ನು ಬಳಸ್ಕೊಂಡು ವಂಚನೆ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಈಗಾಗಲೇ ದೂರು ಕೊಟ್ಟಿದ್ದಾರೆ. ದೂರನ್ನು ಸ್ವೀಕರಿಸಿರೋ cyber crime ಪೊಲೀಸರು ಆರೋಪಿಯ ಪತ್ತೆಗಾಗಿ ಬಲೆ ಬೀಸಿದ್ದಾರೆ ಅಂತ ಹೇಳ್ಬೋದು. ನೋಡ್ತಾ ಇರಿ Lion TV.